Friends, welcome to my channel. ನಾವಿವತ್ತು ನ್ಯಾಷನಲ್ ಹೈವೇಗೆ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು, ಚಳ್ಳಕೆರೆ ನಗರಿಗೆ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೀವಿ ಸ್ನೇಹಿತರೆ. ಇದು ಇಪ್ಪತ್ತೊಂದು ಎಕರೆ ಫ್ಲಾಟ್. ಇದು ನೋಡಿ ಕಾಣಿಸ್ತಾ ಇದೆ. ಇದು ಮೊದಲು ನೀರಾವರಿ. ಇದು ಇಪ್ಪತ್ತೊಂದು ಎಕರೆ ಜಮೀನು, ರೆಡ್ ನೆಲ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕೆಲವು ಕಾರಣಾಂತರಗಳಿಂದ ಅವರು ಈ ಜಮೀನನ್ನು ಉಳುಮೆ ಮಾಡುವುದನ್ನು ಕೈಬಿಟ್ಟಿದ್ದಾರೆ, ಕೆಲವು ಸಮಸ್ಯೆಗಳಿಂದ. ಆದ್ದರಿಂದ ಈ ಜಮೀನನ್ನು ಮಾರಾಟಕ್ಕೆ ಇಡಲಾಗಿದೆ. ನಿಮಗೆ ನಾನು ಮೊದಲೇ ಹೇಳ್ಬಿಡ್ತೀನಿ, ಈ ಜಮೀನು ಕೂಡ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು. ಯಾಕೆಂದರೆ ಅವ್ರಿಗೂ ಕೆಲವು ಸಮಸ್ಯೆಗಳಿರುವ ಇರುವುದರಿಂದ ಈ ಜಮೀನನ್ನು ಮಾರಾಟ ಮಾಡಿ ತಮ್ಮ ಅವಶ್ಯಕತೆಗೆ ಈ ಜಮೀನನ್ನು ಮಾರಾಟ ಮಾಡಿ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ತಾರೆ. ಇದು ಸಮಸ್ಯೆ ಸ್ನೇಹಿತರೆ. ಇದು ಇಪ್ಪತ್ತೊಂದು ಎಕರೆ ಜೊತೆಗೆ ಎರಡು ಬೋರ್ ಇರುವಂಥದ್ದು. ಮೊದಲು ಅಲ್ಲಿ ದಾಳಿಂಬೆ ಗಿಡ ಕಾಣಿಸ್ತಿದೆ ದೂರದಲ್ಲಿ. ಅಂದರೆ ಇಲ್ಲಿಂದ ಅಲ್ಲಿ ಹುಣಸೆ ಮರ ಕಾಣ್ತಾ ಇದ್ದಾವಲ್ಲ, ಅಲ್ಲಿವರೆಗೂ ಇರುವಂಥದ್ದು. ಅಂದರೆ ಹುಣಸೆ ಮರ ಕೂಡ ಇದ್ದಾವೆ, ಒಂದು ನಾಲ್ಕರಿಂದ ಐದರವರೆಗೂ ಹುಣಸೆ ಮರ ಇದ್ದಾವೆ. ನೋಡಿ ಇಲ್ಲಿ ತೆಂಗಿನ ಗಿಡ ಕಾಣಿಸ್ತಿದೆ, ತೆಂಗಿನ ಗಿಡ ಎಲ್ಲವೂ ಕೂಡ. ಅಂದರೆ ಅಲ್ಲಿ ನೋಡಿ, ಅಲ್ಲಿ ಸೆಂಟ್ರಲ್ಲಿ ನಿಮಗೆ ವಿದ್ಯುತ್ ಕಂಬ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅಲ್ಲಿಂದ ನೇರವಾಗಿ ಇರುವಂಥದ್ದು ಇಪ್ಪತ್ತೊಂದು ಎಕರೆ ಫ್ಲಾಟ್. ಇನ್ನು ಈ ಜಮೀನಿಗೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ಕೂಡ ನನ್ನ ಬಳಿ ಈಗಾಗಲೇ ಇವೆ. ಎಲ್ಲವನ್ನು ಪರಿಶೀಲಿಸಿ ನಿಮಗೆ ನಾನು ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿ ಹೇಳ್ತಾ ಇದ್ದೀನಿ ಈ ಜಮೀನು ಖರೀದಿಗಿದೆ ಅಂತ. ನೋಡಿ, ನಿಮಗೆ ಅಲ್ಲಿ ದೂರದಲ್ಲಿ ಹುಣಸೆ ಮರ ಕಾಣ್ತಾ ಇದೆ. ಅಲ್ಲಿ ದಾಳಿಂಬೆ ಹಾಕಿರುವಂಥದ್ದು ಒಂದು ಮೂರು ಎಕರೆಗೆ. ಇನ್ನು ಅಕ್ಕಪಕ್ಕದಲ್ಲಿ ಕೂಡ ತೋಟಗಳು ತೋಟ ಇರುವಂಥದ್ದು ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ದೂರದಲ್ಲಿ ತೆಂಗಿನ ತೋಟ, ಎಲ್ಲ ಪಕ್ಕದಲ್ಲಿ ಕೂಡ ತೋಟನೇ ಇರುವಂಥದ್ದು.
ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಕೂಡ ನಾವು ಪ್ರತಿದಿನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಖರೀದಿಸುವಂಥ ಯೋಚನೆಯಲ್ಲಿದ್ದರೆ ಅಂಥವ್ರಿಗೆ ಈ ವಿಡಿಯೋ ನೀವು ಶೇರ್ ಕೂಡ ಮಾಡ್ಬೋದು. ಆದ್ದರಿಂದ ನೀವು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆನ್ ಮಾಡ್ಕೊಂಡ್ರೆ, ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆನ್ ಮಾಡಿಕೊಂಡ್ರೆ ನಾವು ಹಾಕೋಂಥ ಪ್ರತಿ ವಿಡಿಯೋ ಕೂಡ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ಆಗ ನೀವು ವಾಚ್ ಮಾಡ್ಬೋದು, ಬೇರೆಯವರಿಗೆ ಶೇರ್ ಮಾಡ್ಬೋದು. ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆ ಮುಂದಿನ ಜಮೀನಿನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.